ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೋಬನ ಗ್ರಂಥ 23ನೇ ಅಧ್ಯಾಯ 10-11 ವಾಕ್ಯಗಳು. Job chapter 23 verse 10 and 11. ಆತನಾದರೋ ನನ್ನ ದಾರಿಯನ್ನು ಬಲ್ಲನು, ಆತನೇ ನನ್ನನ್ನು ಶೋಧಿಸಿ ನೋಡಿದರೆ ಚೊಕ್ಕ ಬಂಗಾರವಾಗಿ ಕಾಣಿಸುವೆನು. ಆತನ ಹೆಜ್ಜೆಯ ಜಾಡಿನಲ್ಲೇ ಕಾಲಿಟ್ಟಿದ್ದೇನೆ, ಓರೆಯಾಗದೆ ಆತನ ದಾರಿಯನ್ನೇ ಹಿಡಿದಿದ್ದೇನೆ. ಹಾಲೆಲೂಯ. ಈ ಯೋಬನು ಇವನ ಜೀವನದ ಒಂದೊಂದು ಚರಿತ್ರೆ, ಒಂದು ಅವನ ಜೀವನದಲ್ಲಿ ನಡೆದ ಎಷ್ಟೋ ಕಾರ್ಯಗಳು ನಮಗೆ ಹಲವಾರು ಜನರಿಗೆ ಗೊತ್ತಿರಬಹುದು. ಯೋಬನು ಒಂದು ನೀತಿವಂತನು, ದೇವರಿಗೆ ಭಯಪಡುವ ವ್ಯಕ್ತಿ. ಆತನನ್ನು ಶೋಧಿಸುವುದಕ್ಕಾಗಿ ಸೈತಾನನು ಅಪ್ಪಣೆ ಪಡೆದುಕೊಂಡು ದೇವರ ಬಳಿಗೆ ಹೋಗಿ ಅಪ್ಪಣೆ ಪಡೆದುಕೊಂಡು ಯೋಬನನ್ನು ಶೋಧಿಸುತ್ತಾನೆ. ಯೋಬನಿಗಿದ್ದ ಎಲ್ಲವನ್ನ ಕಿತ್ತುಕೊಳ್ಳುತ್ತಾನೆ. ಯೋಬನಿಗಿದ್ದ ಆರೋಗ್ಯ ಕೂಡ ಕೆಟ್ಟು ಹೋಗುತ್ತದೆ. ಬೂದಿಯಲ್ಲಿ ಕುಳಿತುಕೊಂಡು ತನ್ನ ಮೈಯೆಲ್ಲ ಗಾಯ, ಮೈಯೆಲ್ಲ ಗುಳ್ಳೆ, ಮೈಯೆಲ್ಲ ಸೀಳು ಸುರಿಯುತ್ತಾ ಇರುವಾಗ ಯೋಬನು ಹೇಳುವ ಮಾತುಗಳನ್ನು ನೋಡಿರಿ. ಇಂತಹ ಗುಣಗಳು ನಮ್ಮಲ್ಲಿ ಕಂಡುಬರುವಾಗ ನಮ್ಮ ಪ್ರಾರ್ಥನೆಗೆ ತಕ್ಷಣ ಉತ್ತರ ಬರುತ್ತದೆ. ನಮ್ಮ ಪ್ರಾರ್ಥನೆಗೆ ತಕ್ಷಣ ಉತ್ತರವನ್ನು ನೋಡಬೇಕಾದರೆ ನಮ್ಮ ಜೀವನದಲ್ಲಿ, ನಮ್ಮ ಪ್ರಾರ್ಥನೆ ಜೀವನದಲ್ಲಿ, ನಮ್ಮ ಆತ್ಮಿಕ ಜೀವನದಲ್ಲಿ, ದೈನಂದಿಕ ಜೀವನದಲ್ಲಿ ಇಂತಹ ಗುಣಗಳು ಕಂಡು ಬರುವಾಗ ಹಲ್ಲೆಲೂಯ, ನಾವು ನಮ್ಮ ಪ್ರಾರ್ಥನೆಗೆ ಉತ್ತರವನ್ನು ಪಡೆದುಕೊಳ್ಳಬಹುದು. ನೋಡಿರಿ, 42ನೇ ಅಧ್ಯಾಯ 8ನೇ ವಾಕ್ಯ ಹೇಳುತ್ತಾ ಇದೆ. ದೇವರು ಯೋಬನನ್ನು ಕುರಿತು ಹೇಳುತ್ತಾ ಇದ್ದಾರೆ, ಯೋಬನು ಪ್ರಾರ್ಥನೆ ಮಾಡುವನು, ಆಗ ನಾನು ನಿಮ್ಮನ್ನು ರಕ್ಷಿಸುವೆನು ಎಂಬುದಾಗಿ ಯೋಬನ ಸ್ನೇಹಿತರ ಬಳಿಗೆ ದೇವರು ಹೇಳುವ ಮಾತು. ಅದನ್ನು ನಾವು ನೋಡುವಾಗ ಯೋಬನು 42 ಅಧ್ಯಾಯ 8ನೇ ವಾಕ್ಯ ಕೆಳಗಡೆ ನೋಡುವಾಗ, ನಿಮ್ಮ ಪಕ್ಷವಾಗಿ ಪ್ರಾರ್ಥನೆ ಮಾಡುವನು, ನಾನು ಅವನ ವಿಜ್ಞಾಪನೆಯನ್ನು ಲಾಲಿಸಿ ನಿಮ್ಮ ಮೂರ್ಖತನಕ್ಕೆ ತಕ್ಕ ದಂಡನೆಯನ್ನು ನಿಮಗೆ ವಿಧಿಸುವುದಿಲ್ಲ. ಆತನು ಪ್ರಾರ್ಥನೆ ಮಾಡುವನು, ನಾನು ಆತನ ಪ್ರಾರ್ಥನೆಯನ್ನು ಕೇಳುವೆನು ಎಂಬುದಾಗಿ ದೇವರು ಯೋಬನ ಪ್ರಾರ್ಥನೆಯನ್ನು ಕುರಿತು ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ಯೋಬನ ಜೀವನದ ಒಂದು ವಿಷಯ, ಹಲವಾರು ವಿಷಯ ಇದೆ ಒಳ್ಳೆ ಗುಣಗಳು, ಆದರೆ ಒಂದು ಗುಣ ಏನು ಎಂಬುದಾಗಿ ನಾವು ಇವತ್ತು ಓದಿದ್ದೇವೆ. 10-11 ವಾಕ್ಯ, ಆತನಾದರೋ ನನ್ನ ದಾರಿಯನ್ನು ಬಲ್ಲನು. God knows the way I take. ಆತನೇ ನನ್ನ ಶೋಧಿಸಿ ನೋಡಿದರೆ ಚೊಕ್ಕ ಬಂಗಾರ. ದೇವರೇ ನನ್ನನ್ನು ಶೋಧಿಸಿ ನೋಡಿದ್ರೆ, ಹಲ್ಲೆಲೂಯ, ನಾನು ಹೆಂಗೆ ಬರುತ್ತೇನೆ, what will be the result of that test ಅಂದರೆ ನಾನು ಚೊಕ್ಕ ಬಂಗಾರವಾಗಿಯೇ ಹೊರಗಡೆ ಬರುವೆನು. ನಾವು ಹೇಳಲು ಸಾಧ್ಯವಾಗಿರಬೇಕು, ದೇವರು ನನ್ನನ್ನು ಶೋಧಿಸಿದ ಮೇಲೆ ನಾನು ಚೊಕ್ಕ ಬಂಗಾರವಾಗಿ ದೇವರ ಕಣ್ಣು ಮುಂದೆ, ದೇವರ ಕೈಯಲ್ಲಿ ನಾನು ಕಾಣಿಸಿಕೊಳ್ಳುತ್ತೇನೆ. ಆತನು ನನ್ನ ದಾರಿಯನ್ನು ಬಲ್ಲವನು.
ಆಮೇಲೆ ಆತನೇ ನನ್ನನ್ನು ಶೋಧಿಸಿ ನೋಡಿದರೆ ಚೊಕ್ಕ ಬಂಗಾರವಾಗಿ ಕಾಣಿಸುವೆನು, ಆತನ ಹೆಜ್ಜೆಯ ಜಾಡಿನಲ್ಲೇ ಕಾಲಿಟ್ಟಿದ್ದೇನೆ, ಓರೆಯಾಗದೆ ಆತನ ದಾರಿಯನ್ನೇ ಹಿಡಿದಿದ್ದೇನೆ. ಹಾಲೆಲೂಯ. ಆತನ ಹೆಜ್ಜೆ ಜಾಡಿಯಲ್ಲೇ ಕಾಲಿಟ್ಟಿದ್ದೀನಿ. Hallelujah. I am walking on the footsteps of Jesus. ದೇವರ ಹೆಜ್ಜೆ ಜಾಡಿನಲ್ಲಿ ನಾನು ಹೆಜ್ಜೆ ಇಟ್ಟು ನಡೆಯುತ್ತಾ ಇದ್ದೇನೆ, ಓರೆಯಾಗದೆ ಇದ್ದೇನೆ. ಹಾಲೆಲೂಯ. ಓ, ಈ ಗುಣಗಳು, ಈ ಸ್ವಭಾವ, ಈ ನಡತೆ ನಮ್ಮಲ್ಲಿರುವಾಗ ನೋಡಿ, ಯೋಬನು ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ 42ನೇ ಅಧ್ಯಾಯದಲ್ಲಿ. ದೇವರವನ ಪ್ರಾರ್ಥನೆ ಕೇಳಿ ಅವನ ದುರ್ಸ್ಥಿತಿಯನ್ನು ಬದಲಿ ಮಾಡಿ ಅವನಿಗೆ ಸುಸ್ಥಿತಿಗೆ ಕರ್ಕೊಂಡು ಬರುತ್ತಾ, ಎಲ್ಲ ಕಳೆದುಕೊಂಡಿದ್ದ, ಆದರೆ ಎಲ್ಲವನ್ನ ದೇವರು ಡಬಲ್ ಆಗಿ ಇವತ್ತು ನಾವು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಹಾಲೆಲೂಯ. ನಮಗೆ ಎಲ್ಲವನ್ನ ನಾವು ಅದಕ್ಕೆ ಉತ್ತರವನ್ನು ಪಡೆದುಕೊಳ್ಳುವುದಕ್ಕೂ ಡಬಲ್ ಆಗಿ ಹೊಂದಿಕೊಳ್ಳುವುದಕ್ಕೆ ನೋಡಿರಿ, ಆ ಪ್ರಾರ್ಥನೆ ಮುಗಿದ ನಂತರ ಅವನ ದುರ್ಸ್ಥಿತಿ ಬದಲಾಗುತ್ತಾ ಇದೆ. ಆದರೆ ಪ್ರಾರ್ಥನೆ ಮಾಡುವವರಲ್ಲಿ ಇರುವಂತಹ ಗುಣ ನಾವು ಓದಿ ನೋಡಿದ್ದೇವೆ. If God examines me, if God tests me, if he rubs me, hallelujah, he will find me as a pure gold. Hallelujah. ಎಂಥ ದೊಡ್ಡ ಮಾತು. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಯೋಬನು ಧೈರ್ಯವಾಗಿ ಹೇಳ್ತಾ ಇದ್ದಾನೆ, ದೇವರು ನನ್ನನ್ನು ಹಾಲೆಲೂಯ ಶೋಧಿಸಿ ನೋಡಿದರೆ ನಾನು ಚೊಕ್ಕ ಬಂಗಾರವಾಗಿಯೇ. Hallelujah, thank you Lord. ಅಂತಹ ಮಾತು ನಾವು ಹೇಳಲು ಸಾಧ್ಯವಾಗಬೇಕು ದೇವರೇ. ಅಂಥ ಹೃದಯ ನಮಗೆ ಕೊಡಪ್ಪ, ಅಂಥ ಜ್ಞಾನ, ಅಂಥ ಒಂದು ಗುಣ ನಮಗೆ ಕೊಡು ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಹಾಲೆಲೂಯ. ಪ್ರಿಯ ಸಹೋದರ ಸಹೋದರಿಯರೇ, ಎಲ್ಲ ಮಾತನಾಡುವುದು ಮಾತ್ರ ಅಲ್ಲ, ನಮ್ಮ ಜೀವನದಲ್ಲಿ ಕಂಡು ಬರಬೇಕು, ಕಂಡು ಬರಲು ಸಾಧ್ಯ. If with God's help we can also face any test. ಸೈತಾನನು ಏನೇ ಅಪ್ಪಣೆಯಿಂದ ಬಂದು ನಮ್ಮನ್ನು ಶೋಧಿಸಿದರೂ ಪರವಾಗಿಲ್ಲ, ಆತನ ಕೈಗೆ ಸಿಕ್ಕಿಕೊಳ್ಳದೆ, ಆತನ ದವಡೆಗೆ ಸಿಕ್ಕಿಕೊಳ್ಳದೆ, ಹಾಲೆಲೂಯ, ನೀತಿವಂತರಾಗಿ, ಯಥಾರ್ಥರಾಗಿ, ಧರ್ಮಿಷ್ಠರಾಗಿ ಕಡೆಯ ತನಕ, ಹಾಲೆಲೂಯ, ದೇವರು ಉತ್ತರ ಕೊಡುವ ತನಕ, ದೇವರು ಬಿಡುಗಡೆ ಕೊಡುವ ತನಕ ನಾವು ನೆಲೆಯಾಗಿ ನಿಂತುಕೊಳ್ಳಲು ಸಾಧ್ಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.